Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ಹನುಮಂತನು ಸೀತಾದೇವಿಗೆ ಮುದ್ರೆಯುಂಗುರವನ್ನು ಕೊಟ್ಟುದು, ಶ್ರೀರಾಮನು ಯಾವಾಗ ತನ್ನನ್ನು ಉದ್ಧರಿಸುವನೆಂದು ಸೀತೆಯ ಉದ್ಗಾರ, ಶ್ರೀರಾಮನಿಗೆ ಸೀತೆಯಲ್ಲಿರುವ ಅನುರಾಗವನ್ನು ವರ್ಣಿಸಿ ಹೇಳಿ ಹನುಮಂತನು ಆಕೆಯನ್ನು ಸಮಾಧಾನಗೊಳಿಸಿದುದು ಎಂಬ 36ನೆಯ ಸರ್ಗಕ್ಕೆ ಸ್ವಾಗತ. ಇದುವರೆಗೂ ಹನುಮಂತನು ಸಾಗರೋಲ್ಲಂಘನವನ್ನು ಮಾಡಿ ಸೀತೆಯನ್ನು ಹುಡುಕಿಕೊಂಡು ಬಂದಿದ್ದಾನೆ. ಸೀತೆಯನ್ನು ಎದುರಿಗೆ ಕಂಡರೂ ರಾಮಾಯಣ ಅಥವಾ ರಾಮನ ಕಥೆಯನ್ನು ಆಕೆಯ ಎದುರು ಹೇಳಿದ ನಂತರವೂ ಸೀತೆಯಲ್ಲಿ ಎಲ್ಲೋ ಒಂದೆಡೆ ಸಂಶಯ ಉಳಿದಿತ್ತು. ರಾಮನ ಇನ್ನಷ್ಟು ಲಕ್ಷಣಗಳನ್ನು ವಿವರಿಸಿ ಹೇಳುವ ಮೂಲಕ ಸೀತೆಯ ವಿಶ್ವಾಸವನ್ನು ಹನುಮಂತನು ಸಂಪಾದಿಸಿದ್ದಾನೆ. ಭೂಯ ಏವ ಮಹಾತೇಜ ಹನುಮಾನ್ ಪವನಾತ್ಮಜಃ ಅಬ್ರವೀತ್ ಪ್ರಶ್ರಿತಂ ವಾಕ್ಯಂ ಸೀತಾ ಪ್ರತ್ಯಯ ಕಾರಣಾತ್. ಮಹಾ ತೇಜಸ್ವಿಯಾದ ವಾಯುವಿನ ಮಗನಾದ ಹನುಮಂತನು ಸೀತಾದೇವಿಗೆ ಇನ್ನೂ ಹೆಚ್ಚಿನ ವಿಶ್ವಾಸ ಹುಟ್ಟುವಂತೆ ವಿನಯಪೂರ್ವಕವಾದ ಮಾತನ್ನು ಪುನಃ ಹೇಳತೊಡಗಿದನು. ಮಹಾಭಾಗಳೆ, ವಾನರನಾದ ನಾನು ಧೀಮಂತನಾದ ಶ್ರೀರಾಮನ ದೂತನು. ರಾಮನಾಮದ ಅಂಕಿತವಿರುವ ದಿವ್ಯವಾದ ಈ ಉಂಗುರವನ್ನು ನೋಡು. ಮಹಾತ್ಮನಾದ ಶ್ರೀರಾಮನು ಕೊಟ್ಟಿರುವ ಈ ಮುದ್ರೆಯುಂಗುರವನ್ನು ನಿನಗೆ ನಂಬಿಕೆಯನ್ನು ಹುಟ್ಟಿಸುವ ಸಲುವಾಗಿಯೇ ತಂದಿರುವೆನು. ನಿನಗೆ ಮಂಗಳವಾಗಲಿ. ಇನ್ನಾದರೂ ನೀನು ಸಮಾಧಾನದಿಂದಿರು. ಕ್ಷೀಣ ದುಃಖ ಫಲಾಹ್ಯಸಿ. ಇದುವರೆವಿಗೂ ನೀನು ಯಾವ ದುಃಖದ ಫಲವನ್ನು ಅನುಭವಿಸುತ್ತಿದ್ದೆಯೋ ಅದು ನಶಿಸಿ ಹೋಗಿದೆ. ಇನ್ನು ಮುಂದೆ ನೀನು ಆ ದುಷ್ಫಲವನ್ನು ಅನುಭವಿಸಬೇಕಾಗಿಲ್ಲ. ಸೀತಾದೇವಿಯು ಪತಿಯ ಕೈಗೆ ಭೂಷಣಪ್ರಾಯವಾಗಿದ್ದ ಮುದ್ರೆಯುಂಗುರವನ್ನು ಹನುಮಂತನಿಂದ ಪಡೆದು ದಿಟ್ಟಿಸಿ ನೋಡಿದಳು. ಪತಿಯೇ ತನ್ನೆದುರಿಗೆ ಇರುವನೆಂದು ಭಾವಿಸಿ ಆನಂದಪಟ್ಟಳು. ಎಣ್ಣೆಗೆಂಪಾಗಿಯೂ ಬಿಳುಪಾಗಿಯೂ ಮತ್ತು ವಿಶಾಲವಾಗಿಯೂ ಇದ್ದ ಕಣ್ಣುಗಳಿಂದ ಕೂಡಿದ್ದ ಆಕೆಯ ಸುಂದರವಾದ ಮುಖವು ರಾಹುವಿನಿಂದ ಬಿಡುಗಡೆ ಹೊಂದಿದ ಚಂದ್ರನಂತೆ ಹರ್ಷದಿಂದ ಕಂಗೊಳಿಸಿತು. ಪತಿಯ ಸಂದೇಶದಿಂದ ಹರ್ಷಿತಳಾದ ನಾಚುವ ಸ್ವಭಾವದಿಂದ ಕೂಡಿದ್ದ ಸೀತಾ ಬಾಲೆಯು ಆನಂದ ಭರಿತಳಾಗಿ ಮಹಾಕಪಿಯನ್ನು ಸಮ್ಮಾನಿಸಿ ಪ್ರಶಂಸಿಸುತ್ತಾ ಹೇಳಿದಳು, ವಾನರ ಶ್ರೇಷ್ಠನೇ, ನೀನು ಮಹಾಪರಾಕ್ರಮಿಯು, ಸಮರ್ಥನು, ದೇಶ ಕಾಲೋಚಿತವಾಗಿ ಕಾರ್ಯ ಮಾಡುವುದರಲ್ಲಿ ಕುಶಲನು. ರಾಕ್ಷಸರ ಈ ನಿವಾಸ ಸ್ಥಾನವನ್ನು ನೀನೊಬ್ಬನೇ ಮೆಟ್ಟಿದೆಯಲ್ಲವೇ? ಶ್ಲಾಘ್ಯ ವಿಕ್ರಮನಾದ ನೀನು ದೊಡ್ಡ ದೊಡ್ಡ ತಿಮಿ ನಕ್ರ ತಿಮಿಂಗಲಗಳಿಗೆ ವಾಸಸ್ಥಾನವಾಗಿರುವ 100 ಯೋಜನಗಳಷ್ಟು ವಿಸ್ತಾರವಾಗಿರುವ ಸಾಗರವನ್ನು ಗೋಷ್ಪಾದವನ್ನು ದಾಟುವಷ್ಟೇ ಸುಲಭವಾಗಿ ದಾಟಿ ಬಂದಿರುವೆ. ನಿನ್ನನ್ನು ಸಾಮಾನ್ಯ ಕಪಿಯೆಂದು ನಾನು ಭಾವಿಸುವುದಿಲ್ಲ. ನಿನಗೆ ರಾವಣನಿಂದಲೂ ಭಯವಾಗಲಿ ವ್ಯಾಕುಲತೆಯಾಗಲಿ ಇರುವುದಿಲ್ಲ. ಆತ್ಮವಿದನಾದ ಶ್ರೀರಾಮನೇ ನಿನ್ನನ್ನು ಕಳುಹಿಸಿರುವುದರಿಂದ ನನ್ನೊಡನೆ ಮಾತನಾಡಲು ನೀನು ಯೋಗ್ಯನಾಗಿರುವೆ.
ದುರ್ಧರ್ಷನಾದ ಶ್ರೀರಾಮನು ನನ್ನ ಬಳಿಗೆ ಪರೀಕ್ಷಿಸದೆ ಯಾರನ್ನೂ ಕಳುಹಿಸುವುದಿಲ್ಲ. ಅದರಲ್ಲಿಯೂ ವಿಶೇಷವಾಗಿ ಅವನ ಪರಾಕ್ರಮವೆಷ್ಟಿರುವುದೆಂಬುದನ್ನು ತಿಳಿಯದೆ ಕಳುಹಿಸುವುದೇ ಇಲ್ಲ. ಸೌಭಾಗ್ಯದ ಕಾರಣದಿಂದ ಸತ್ಯನಿಷ್ಠನಾದ ಧರ್ಮಾತ್ಮನಾದ ಶ್ರೀರಾಮನು ಕುಶಲಿಯಾಗಿದ್ದಾನೆ. ಮಹಾ ತೇಜಸ್ವಿಯಾದ ಸುಮಿತ್ರಾದೇವಿಯ ಆನಂದವನ್ನು ಹೆಚ್ಚಿಸುವ ಲಕ್ಷ್ಮಣನು ಕುಶಲಿಯಾಗಿದ್ದಾನೆ. ಆದರೆ ಒಂದು ಸಂದೇಹವು ನನ್ನನ್ನು ಬಾಧಿಸುತ್ತಿದೆ. ಕಾಕುಸ್ಥನು ಕುಶಲಿಯಾಗಿದ್ದರೆ ಯುಗಾಂತದಲ್ಲಿ ಉದ್ಭವಿಸುವ ಅಗ್ನಿಯಂತೆ ತನ್ನ ಕೋಪದಿಂದ ಸಾಗರಗಳಿಂದ ಸುತ್ತುವರೆಯಲ್ಪಟ್ಟ ಇಡೀ ಭೂಮಿಯನ್ನೇಕೆ ಇದುವರೆಗೂ ಸುಟ್ಟು ಹಾಕಿಲ್ಲ? ರಾಮ ಲಕ್ಷ್ಮಣರು ದೇವತೆಗಳನ್ನಾದರೂ ನಿಗ್ರಹಿಸುವ ಸಾಮರ್ಥ್ಯವುಳ್ಳವರು. ಆದರೆ ಅವರಷ್ಟೇ ಸಮರ್ಥರಾಗಿದ್ದರೂ ಸೀತಾಪಹಾರಕನನ್ನು ನಿಗ್ರಹಿಸದೇ ಇರುವುದಕ್ಕೆ ನನ್ನ ಪಾಪದ ಫಲವಿನ್ನೂ ಕಳೆಯದೇ ಇರುವುದೇ ಕಾರಣವಾಗಿರಬಹುದು. ಪುರುಷ ಶ್ರೇಷ್ಠನಾದ ರಾಮನು ನನಗಾಗಿ ವ್ಯಥೆಪಡುತ್ತಿಲ್ಲವೇ, ಪರಿತಪಿಸುತ್ತಿಲ್ಲವೇ? ಮುಂದೆ ತಾನು ಮಾಡಬೇಕಾಗಿರುವ ಕಾರ್ಯವನ್ನಾದರೂ ಮಾಡುವನೇ? ನನ್ನ ಪತಿಯು ದೀನನು ಭ್ರಾಂತನೂ ಆಗಿ ಮಾಡಬೇಕಾಗಿರುವ ಕಾರ್ಯದಲ್ಲಿ ಕರ್ತವ್ಯದಲ್ಲಿ ವಿಮೋಹಗೊಂಡಿಲ್ಲ ತಾನೆ? ಮಾಡಬೇಕಾಗಿರುವ ಎಲ್ಲ ಪುರುಷ ಪ್ರಯತ್ನಗಳನ್ನು ಮಾಡುತ್ತಿರುವನಲ್ಲವೇ? ಶತ್ರುತಾಪಕನಾದ ಶ್ರೀರಾಮನು ಮಿತ್ರರ ವಿಷಯದಲ್ಲಿ ಸ್ನೇಹಭಾವದಿಂದಿರುತ್ತಾ ಸಾಮದಾನಗಳೆಂಬ ಎರಡು ಉಪಾಯಗಳನ್ನೇ ಆಶ್ರಯಿಸಿರುವನಲ್ಲವೇ? ಅಮಿತ್ರರ ವಿಷಯದಲ್ಲಿ ದ್ವಿಜಯಾಪೇಕ್ಷೆಯಾಗಿ ದಾನ ಭೇದ ದಂಡಗಳೆಂಬ ಮೂರು ಉಪಾಯಗಳನ್ನು ಪ್ರಯೋಗಿಸುವನಲ್ಲವೇ? ಕಚ್ಚಿನ್ಮಿತ್ರಾಣಿ ಲಭತೆ ಮಿತ್ರೈಶ್ಚಾಪ್ಯಭಿಗಮ್ಯತೆ ಕಶ್ಚಿತ್ ಕಲ್ಯಾಣ ಮಿತ್ರಶ್ಚ ಮಿತ್ರೈಶ್ಚಾಪಿ ಪುರಸ್ಕೃತಃ. ಶ್ರೀರಾಮನಿಗೆ ಸ್ನೇಹಿತರಿರುವರೇ? ಉಪಕಾರ ಹೊಂದಿದ ಅವನ ಮಿತ್ರರು ಪ್ರತ್ಯುಪಕಾರ ಮಾಡಲು ಪುನಃ ಅವನ ಬಳಿಗೆ ಬರುವರೇ? ಮಿತ್ರರು ಕಲ್ಯಾಣ ಗುಣಗಳಿಂದ ಸಂಪನ್ನರಾಗಿರುವರೇ? ಶ್ರೀರಾಮನು ಅಂತಹ ಮಿತ್ರರಿಂದ ಪುರಸ್ಕೃತನಾಗಿರುವನೇ? ಕಚ್ಚಿದಾಶಾಸ್ತಿ ದೇವಾನಾಂ ಪ್ರಸಾದಂ ಪಾರ್ಥಿವಾತ್ಮಜಃ ಕಚ್ಚಿತ್ ಪುರುಷಕಾರಂಚ ದೈವಂಚ ಪ್ರತಿಪದ್ಯತೆ. ದಾಶರಥಿಯು ದೇವತೆಗಳ ಅನುಗ್ರಹವನ್ನು ಬಯಸುತ್ತಿರುವನೇ? ಪುರುಷ ಪ್ರಯತ್ನವನ್ನು ಮಾಡಿ ಕಾರ್ಯಸಿದ್ಧಿಗಾಗಿ ದೈವ ಸಹಾಯವನ್ನು ಪಡೆಯುತ್ತಿರುವನೇ? ಕಚ್ಚಿನ್ನ ವಿಗತ ಸ್ನೇಹೋ ವಿವಾಸಾನ್ಮಯ ರಾಘವಃ ಕಚ್ಚಿನ್ಮ ವ್ಯಸನಾದಸ್ಮನ್ ಮೋಕ್ಷಯಿಷ್ಯತಿ ವಾನರ. ನಾನು ಬಹಳ ದೂರದಲ್ಲಿರುವುದರಿಂದ ಶ್ರೀರಾಮನು ನನ್ನ ಮೇಲಿನ ಪ್ರೀತಿಯನ್ನು ತ್ಯಜಿಸಿಲ್ಲ ತಾನೆ? ಈ ವ್ಯಸನದಿಂದ ನನ್ನನ್ನು ಅವನು ಮುಕ್ತಿಗೊಳಿಸುವನೇ? ನಿತ್ಯವೂ ಸುಖವಾಗಿರಲು ಅರ್ಹನಾದ, ದುಃಖ ಪಡಲು ಅನರ್ಹನಾದ ಶ್ರೀರಾಮನು ಅತಿಯಾದ ದುಃಖವನ್ನು ಹೊಂದಿಯೂ ಖಿನ್ನನೂ ಕೃಶನೂ ಆಗಿಲ್ಲವಷ್ಟೇ. ಕೌಸಲ್ಯ ಸುಮಿತ್ರೆಯರ ಮತ್ತು ಭರತನ ಕುಶಲಗಳನ್ನು ಆಗಿಂದಾಗ್ಗೆ ಕೇಳಿ ತಿಳಿಯುತ್ತಿರುವನಲ್ಲವೇ? ಮಾನಾರ್ಹನಾದ ರಾಘವನು ನನ್ನ ಸಲುವಾಗಿ ಶೋಕಪಡುತ್ತಿರುವನೇ? ಅನ್ಯಮನಸ್ಕನಾಗಿಲ್ಲವಲ್ಲವೇ?
ನಿಶ್ಚಯವಾಗಿಯೂ ಅವನು ನನ್ನನ್ನು ಈ ದುಃಖದಿಂದ ಪಾರು ಮಾಡುವನೇ. ಭ್ರಾತೃವತ್ಸಲನಾದ ಭರತನು ಮಂತ್ರಿಗಳಿಂದ ರಕ್ಷಿಸಲ್ಪಡುತ್ತಿರುವ ಭಯಂಕರವಾದ ಅಕ್ಷೌಹಿಣಿ ಸೈನ್ಯವನ್ನು ನನ್ನ ವಿಮುಕ್ತಿಗಾಗಿ ಕಳುಹಿಸುವನೇ. ವಾನರಾಧಿಪತಿಯಾದ ಶ್ರೀಮಂತನಾದ ಸುಗ್ರೀವನು ನನ್ನ ಸಲುವಾಗಿ ಹಲ್ಲು ಮತ್ತು ಉಗುರುಗಳೇ ಆಯುಧವಾಗಿರುವ ಕಪಿ ಸೈನ್ಯದಿಂದ ಪರಿವೃತನಾಗಿ ಇಲ್ಲಿಗೆ ಆಗಮಿಸುವನೇ. ಸುಮಿತ್ರಾದೇವಿಯ ಆನಂದವನ್ನು ಹೆಚ್ಚಿಸುವ ಶೂರನಾದ ಸರ್ವಾಸ್ತ್ರವಿದನಾದ ಲಕ್ಷ್ಮಣನು ಬಾಣಗಳ ಸಮೂಹಗಳಿಂದ ರಾಕ್ಷಸರನ್ನು ಧ್ವಂಸ ಮಾಡುವನೇ. ಸುಹೃಜ್ಜನರಿಂದ ಕೂಡಿರುವ ರಾವಣನು ಅತ್ಯಲ್ಪ ಕಾಲದಲ್ಲಿಯೇ ಭಯಂಕರವಾದ ಅಸ್ತ್ರದ ಮೂಲಕವಾಗಿ ಶ್ರೀರಾಮನಿಂದ ಹತನಾಗುವುದನ್ನು ನಾನು ಕಾಣುವೆನೆ. ಚಿನ್ನದ ಬಣ್ಣಕ್ಕೆ ಸಮಾನವಾದ ಬಣ್ಣದಿಂದ ಶೋಭಿಸುತ್ತಿರುವ, ಕಮಲದ ಸುವಾಸನೆಗೆ ಸಮಾನವಾದ ಸುವಾಸನೆಯಿಂದ ಕೂಡಿರುವ ಶ್ರೀರಾಮನ ಮುಖ ಕಮಲವು ನಾನಿಲ್ಲದ ಕಾರಣ ಬತ್ತಿ ಹೋದ ಸರೋವರದಲ್ಲಿರುವ ಕಮಲದಂತೆ ಬಾಡಿ ಹೋಗಿಲ್ಲವಲ್ಲವೇ? ಧರ್ಮ ಪಾಲನೆಗಾಗಿ ಸ್ವರಾಜ್ಯವನ್ನು ತ್ಯಜಿಸಿದ ನನ್ನನ್ನು ಅರಣ್ಯಕ್ಕೆ ಕರೆತಂದ ಪದಾತಿಯಾದ ಶ್ರೀರಾಮನಿಗೆ ಶೋಕವಾಗಲಿ, ವ್ಯಥೆಯಾಗಲಿ, ಭಯವಾಗಲಿ ಇರಲಿಲ್ಲ. ಅಂತಹ ನನ್ನ ಪತಿಯು ಈ ಸಮಯದಲ್ಲಿಯೂ ಧೈರ್ಯವನ್ನೇ ತಾಳಿರುವನಲ್ಲವೇ? ಶ್ರೀರಾಮನಿಗೆ ತಾಯಿಯಾಗಲಿ, ತಂದೆಯಾಗಲಿ, ಬೇರೆ ಯಾರೇ ಆಗಲಿ ನನ್ನಷ್ಟು ಪ್ರಿಯರು, ನನಗಿಂತಲೂ ಹೆಚ್ಚಿನ ಪ್ರಿಯರು ಆಗಿರಲಿಲ್ಲ. ಆದುದರಿಂದ ನಾನು ಎಂದಿನವರೆಗೆ ಶ್ರೀರಾಮನು ಕುಶಲಿಯಾಗಿರುವನೆಂಬ ವಾರ್ತೆಯನ್ನು ಕೇಳುತ್ತಿರುವೆನೋ ಅಂದಿನವರೆಗೂ ಜೀವಿಸಿರುವೆನು. ಹೀಗೆ ಸೀತಾದೇವಿಯು ವಾನರೇಂದ್ರನಾದ ಹನುಮಂತನಿಗೆ ಮಧುರವಾದ ಮತ್ತು ಮಹತ್ತಾದ ಅರ್ಥದಿಂದ ಕೂಡಿದ್ದ ಮಾತುಗಳನ್ನು ಹೇಳಿ ಶ್ರೀರಾಮನನ್ನೇ ಮುಖ್ಯವಾಗಿ ಉದ್ದೇಶಿಸಿ ಹೇಳುವ ಮತ್ತು ಮನೋಹರವಾದ ಹನುಮಂತನ ಮಾತನ್ನು ಕೇಳುವ ಬಯಕೆಯಿಂದ ಸುಮ್ಮನಾದಳು. ಭಯಂಕರ ಪರಾಕ್ರಮಿಯಾದ ಹನುಮಂತನು ಸೀತಾದೇವಿಯ ಮಾತನ್ನು ಕೇಳಿ ತಲೆಯ ಮೇಲೆ ಎರಡೂ ಕೈಗಳನ್ನು ಜೋಡಿಸಿಕೊಂಡು ಸೀತೆಯ ಪ್ರಶ್ನೆಗಳಿಗೆ ಉತ್ತರಿಸಲು ಉಪಕ್ರಮಿಸಿದನು. ತಾಯೇ, ಕಮಲಾಕ್ಷನಾದ ಶ್ರೀರಾಮನಿಗೆ ನೀನಿಲ್ಲಿರುವುದು ತಿಳಿಯದು. ಹಿಂದೆ ಅನುಹ್ಲಾದನು ಒಯ್ದಿದ್ದ ಶಚೀದೇವಿಯನ್ನು ಬೇಗನೆ ಕರೆತರಲು ಇಂದ್ರನಿಗೆ ಸಾಧ್ಯವಾಗಲಿಲ್ಲ. ಏಕೆಂದರೆ ಅವಳೆಲ್ಲಿರುವಳೆಂಬುದು ಇಂದ್ರನಿಗೆ ಬೇಗ ತಿಳಿಯಲಿಲ್ಲ. ಅವಳಿರುವ ಸ್ಥಳವು ತಿಳಿದೊಡನೆಯೇ ಇಂದ್ರನು ಆಕೆಯನ್ನು ಕರೆತಂದನು. ಅಂತೆಯೇ ನೀನು ಇಲ್ಲಿರುವೆ ಎಂಬುದು ತಿಳಿಯದ ಕಾರಣ ನಿನ್ನನ್ನು ಬಹಳ ಬೇಗ ಇಲ್ಲಿಂದ ಕರೆದುಕೊಂಡು ಹೋಗಲು ಶ್ರೀರಾಮನಿಗೆ ಸಾಧ್ಯವಾಗಲಿಲ್ಲ. ಈಗ ನೀನಿಲ್ಲಿರುವುದು ಅವನಿಗೆ ತಿಳಿಯುತ್ತದೆ. ಕೂಡಲೇ ಶ್ರೀರಾಮನು ಇಲ್ಲಿಗೆ ಬಂದು ನಿನ್ನನ್ನು ಕರೆದುಕೊಂಡು ಹೋಗುವನು. ನನ್ನ ಮಾತನ್ನು ಕೇಳುತ್ತಲೇ ಶ್ರೀರಾಮನು ಕಪಿ ಕರಡಿಗಳಿಂದ ಕೂಡಿರುವ ಮಹಾ ಸೈನ್ಯದೊಡನೆ ಇಲ್ಲಿಗೆ ಬರುತ್ತಾನೆ. ಕದಲಿಸಲು ಅಶಕ್ಯವಾದ ಸಮುದ್ರವನ್ನು ಬಾಣಗಳ ಸಮೂಹಗಳಿಂದ ಸ್ತಂಭನಗೊಳಿಸಿ ಲಂಕಾ ಪಟ್ಟಣದಲ್ಲಿ ರಾಕ್ಷಸರ ಗಲಾಟೆಯನ್ನು ಸಂಪೂರ್ಣವಾಗಿ ತಪ್ಪಿಸುತ್ತಾನೆ.
ಅವನು ಲಂಕಾ ಪಟ್ಟಣವನ್ನು ಧ್ವಂಸ ಮಾಡುತ್ತಿರುವಾಗ ಅವನನ್ನು ತಡೆಯಲು ಮೃತ್ಯುವಾಗಲಿ, ದೇವತೆಗಳಾಗಲಿ, ಮಹಾಸುರರೇ ಆಗಲಿ ಆಗಮಿಸಿದರೂ ಅವರೆಲ್ಲರನ್ನೂ ಶ್ರೀರಾಮನು ಸಂಹರಿಸುತ್ತಾನೆ. ಆರ್ಯಳೆ, ನಿನ್ನನ್ನು ನೋಡದೇ ಇರುವುದರಿಂದ ಉಂಟಾಗಿರುವ ಶೋಕದಲ್ಲಿ ಮುಳುಗಿ ಹೋಗಿರುವ ಶ್ರೀರಾಮನು ಸಿಂಹ ಪೀಡಿತವಾದ ಆನೆಯಂತೆ ದುಃಖ ಪಡುತ್ತಿದ್ದಾನೆ. ಅವನಿಗೆ ಸುಖವೆಂಬುದೇ ಇಲ್ಲವಾಗಿದೆ. ನಾನು ಸಂಚರಿಸುವ ಮಂದರ, ಮಲಯ, ಮೇರು, ದರ್ದರ ಪರ್ವತಗಳ ಮೇಲೆ ಮತ್ತು ನಾನು ತಿನ್ನುವ ಕಂದ ಮೂಲ ಫಲಗಳ ಮೇಲೆ ಆಣೆಯಿಟ್ಟು ಹೇಳುತ್ತೇನೆ. ಚೆಲುವ ಗಣ್ಣನಾದ ಚೆಲುವಾಗಿಯೂ ತೊಂಡೆ ಹಣ್ಣಿನಂತೆಯೂ ಇರುವ ತುಟಿಗಳುಳ್ಳ ಸುಂದರವಾದ ಕುಂಡಲಗಳಿಂದ ವಿಭೂಷಿತನಾಗಿರುವ, ಆಗ ತಾನೇ ಉದಯಿಸಿದ ಹುಣ್ಣಿಮೆಯ ಚಂದ್ರನಂತೆ ಆಹ್ಲಾದಕರನಾಗಿರುವ ಶ್ರೀರಾಮನ ಮುಖವನ್ನು ನೀನು ಖಂಡಿತವಾಗಿಯೂ ಕಾಣುವೆ. ಸ್ವರ್ಗಲೋಕದ ಮೇಲ್ಭಾಗದಲ್ಲಿ ಕುಳಿತಿರುವ ಇಂದ್ರನಂತೆ ಪ್ರಸ್ರವಣ ಪರ್ವತದಲ್ಲಿರುವ ಶ್ರೀರಾಮನನ್ನು ನೀನು ಬಹಳ ಬೇಗ ಕಾಣಲಿರುವೆ. ರಾಘವನೀಗ ಮಾಂಸವನ್ನು ತಿನ್ನುತ್ತಿಲ್ಲ, ಮಧುವನ್ನು ಕುಡಿಯುತ್ತಿಲ್ಲ. ಅರಣ್ಯದಲ್ಲಿ ತಿನ್ನಲು ಯೋಗ್ಯವಾದ ಕಂದ ಮೂಲಗಳನ್ನು ಅನುದಿನವೂ ಅಂದರೆ ಐದನೆಯ ಕಾಲದಲ್ಲಿ ರಾತ್ರಿಯ ಮೊದಲನೆಯ ಯಾಮದಲ್ಲಿ ಮಾತ್ರ ತಿನ್ನುತ್ತಾನೆ. ಯಾವಾಗಲೂ ನಿನ್ನಲ್ಲಿಯೇ ನೆಟ್ಟ ಮನಸ್ಸುಳ್ಳವನಾಗಿರುವ ಅವನು ಮೈಮೇಲೆ ಕುಳಿತುಕೊಳ್ಳುವ ನೊಣಗಳನ್ನಾಗಲಿ, ಸೊಳ್ಳೆಗಳನ್ನಾಗಲಿ, ಕ್ರಿಮಿಕೀಟಗಳನ್ನಾಗಲಿ ಓಡಿಸಲು ಕೂಡ ಯತ್ನಿಸುವುದಿಲ್ಲ. ಅವನು ನಿತ್ಯವೂ ನಿನ್ನ ಯೋಚನೆಯಲ್ಲಿಯೇ ಮಗ್ನನಾಗಿರುವನು, ನಿನ್ನ ವಿರಹ ಶೋಕದಲ್ಲಿಯೇ ಮುಳುಗಿ ಹೋಗಿರುವನು. ನಿನ್ನನ್ನು ಕಾಣಬೇಕೆಂಬ ಉತ್ಕಟವಾದ ಆಸೆಗೆ ವಶನಾಗಿರುವ ಶ್ರೀರಾಮನು ನಿನ್ನನ್ನು ಬಿಟ್ಟು ಬೇರೆ ಯಾವುದನ್ನು ಯೋಚಿಸುವುದೂ ಇಲ್ಲ. ಅವನು ನಿದ್ರೆಯನ್ನು ಮಾಡುತ್ತಿಲ್ಲ. ಕೆಲವು ವೇಳೆ ಅವನಿಗೆ ನಿದ್ರೆಯ ಜೋಂಪು ಹಿಡಿದರು ಹಾ ಸೀತೆ, ಕ್ವಾಸಿ ಸೀತೆಯೇ ಎಲ್ಲಿರುವೆ ಎಂದು ಮಧುರವಾದ ಧ್ವನಿಯಲ್ಲಿ ಹಂಬಲಿಸುತ್ತಾ ಎಚ್ಚರಗೊಳ್ಳುತ್ತಾನೆ. ಮನಸ್ಸನ್ನು ಅಪಹರಿಸುವ ಫಲವನ್ನಾಗಲಿ ಪುಷ್ಪವನ್ನಾಗಲಿ ನೋಡಿದರೆ ನೀನು ಅಲ್ಲಿಯೇ ಇರುವೆ ಎಂದು ಭ್ರಮಿಸಿ ದೀರ್ಘವಾಗಿ ನಿಟ್ಟುಸಿರು ಬಿಡುತ್ತಾ ಪ್ರಿಯಳೇ ಸೀತಾದೇವಿ ಎಂದೆನ್ನುತ್ತಾ ಮಾತನಾಡಲು ಪ್ರಾರಂಭಿಸುತ್ತಾನೆ. ದೇವಿ, ಶ್ರೀರಾಮನು ನಿನ್ನ ವಿರಹ ವೇದನೆಯಿಂದ ನಿತ್ಯವೂ ಪರಿತಪಿಸುತ್ತಿದ್ದಾನೆ. ನೀನು ಅವನ ಸಮೀಪದಲ್ಲಿ ಇರದಿದ್ದರೂ ಸೀತೆ ಸೀತೆ ಎಂದು ಕೂಗಿಕೊಂಡು ಮಾತನಾಡುತ್ತಿರುತ್ತಾನೆ. ನಿನ್ನನ್ನು ಪಡೆದುಕೊಳ್ಳಲು ಅವನು ಸತತವಾಗಿ ಪ್ರಯತ್ನಿಸುತ್ತಲೇ ಇರುತ್ತಾನೆ. ಹನುಮಂತನು ಹೀಗೆ ಶ್ರೀರಾಮನ ಸಂಕೀರ್ತನವನ್ನು ಮಾಡಲು ಶ್ರೀರಾಮನ ಶೋಕದಲ್ಲಿ ಸಮಾನ ಭಾಗಿನಿಯಾದ ಸೀತಾದೇವಿಯು ಶೋಕರಹಿತಳಾದಳು. ಶರತ್ಕಾಲದಲ್ಲಿ ಮೋಡಗಳಿಂದ ಕೂಡಿದ ಚಂದ್ರನಿರುವ ರಾತ್ರಿಯಂತೆಯೇ ಸೀತಾದೇವಿಯು ಕಾಣುತ್ತಿದ್ದಳು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರಕಾಂಡದ 36ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.